ಇನ್ನು ಕಾಂಗ್ರೆಸ್ನಿಂದ ಈ ಬಾರಿ ಸದಾನಂದ ಗೌಡ್ರು ಏನಾರು ಅಖಾಡಕ್ಕೆ ಇಳಿತಾರಾ? ಮತ್ತೋರ್ವ ಮಾಜಿ ಸಿಎಂಗೆ, ಬಿಜೆಪಿಯ ಮಾಜಿ ಸಿಎಂಗೆ ಮಣೆ ಹಾಕುವಂತ ನಿಟ್ಟಿನಲ್ಲಿ ಅಥವಾ ಕರೆ ತರುವಂತ ನಿಟ್ಟಿನಲ್ಲಿ ಕಾಂಗ್ರೆಸ್ನಲ್ಲಿ ಕೆಲಸಗಳು ನಡೀತಾ ಇದೆಯಾ? ದೆಹಲಿ ಅಂಗಳದಲ್ಲೂ ಕೂಡ ಈ ವಿಚಾರ ಚರ್ಚೆಗೆ ಬಂದಿದೆ. AICC ನಾಯಕರುಗಳ ಜೊತೆಗೆ ಸಿಎಂ ಹಾಗೆ ಡಿಸಿಎಂ ಇದು ವಿಚಾರವಾಗಿ ಚರ್ಚೆಗೆ ಇಡ್ಬೋದಾ ಅಂತ ಚಾನ್ಸಸ್ ಇದೆ. ಹಾಗಾದ್ರೆ ಸದಾನಂದ ಗೌಡರು ಬಿಜೆಪಿ ಕಂಡು ಬಿಟ್ಟು ಕಾಂಗ್ರೆಸ್ಗೆ ಬಂದ್ರೆ ಎಲ್ಲಿಂದ ಸ್ಪರ್ಧೆ ಮಾಡ್ತಾರೆ? ಅಫ್ಕೋರ್ಸ್ ಉತ್ತರದಿಂದ, ಬೆಂಗಳೂರು ಉತ್ತರದಿಂದ. ಸದಾನಂದ ಗೌಡ ಅವರ ಕಾಂಗ್ರೆಸ್ ಸೇರ್ಪಡೆ ವಿಚಾರವಾಗಿ ಬಹಳ ಭಿನ್ನ ಅಭಿಪ್ರಾಯ ಕೂಡ ಇದೆ. ಬಂದ್ಬಿಡ್ಲಿ ಅನ್ನುವಂಥ ರೀತಿಯಾಗಿ ಎಲ್ಲರೂ ಅಭಿಪ್ರಾಯ ಇಲ್ಲ, ಅಲ್ಲೂ ಕೂಡ ಕೆಲ ಭಿನ್ನ ಅಭಿಪ್ರಾಯ ಇದೆ ಅನ್ನುವಂಥದ್ದು ಗೊತ್ತಾಗ್ತಾ ಇದೆ. ಸಿಎಂ ಹಾಗೆ ಡಿಸಿಎಂ ಭಿನ್ನ ಅಭಿಪ್ರಾಯವನ್ನ ಹೊಂದಿದ್ದಾರೆ ಅನ್ನುವಂಥದ್ದು ಗೊತ್ತಾಗ್ತಾ ಇದೆ. ಪ್ರಸನ್ನ ನಮ್ಗೆ ಇದಕ್ಕೆ ಸಂಬಂಧಪಟ್ಟಾಗೆ ಮತ್ತಷ್ಟು ಡೀಟೇಲ್ಸ್ ಅನ್ನ ಕೊಡ್ತಾರೆ. ಪ್ರಸನ್ನ, ಈಗ ಒಂದು ಬಾರಿ ವಿಧಾನಸಭಾ ಚುನಾವಣೆಯಲ್ಲಿ ಹೌದು ಜಗದೀಶ್ ಶೆಟ್ಟರ್ ಅವರನ್ನ ಪಕ್ಷಕ್ಕೆ ಕರೆತಂದಂಥದ್ದು, ಆ ಕ್ಷೇತ್ರ ಗೆಲ್ಲೋಕ್ ಸಾಧ್ಯ ಆಗದೆ ಹೋದ್ರೂ ಕೂಡ ಕಾಂಗ್ರೆಸ್ ಪರವಾದಂತ ಒಂದು ಅಲೆ ಸೃಷ್ಟಿಸುವಂತ ನಿಟ್ಟಲ್ಲಿ ಒಂದು ಸಣ್ಣ ಪ್ರಯತ್ನ ಆ ಮುಖೇನವಾಗಿಯೂ ಆಗಿತ್ತು. ಅದೇ ತರಣ ಅಂತ ಪ್ರಯತ್ನ ಈಗ ಸದಾನಂದ ಗೌಡರನ್ನ ಏನಾದ್ರು ಕರೆತರುವಂತ ಮುಖೇನವಾಗಿ ಕಾಂಗ್ರೆಸ್ ಕೈ ಹಾಕುವಂತ ಚಾನ್ಸಸ್ ಇದೆಯಾ? ಅಂದ್ರೆ ಅದು ಪ್ರಯತ್ನ ಆಗ್ತಾ ಇದೆ, ಅದರಲ್ಲಿ ಸಫಲತೆ ಸಿಗ್ಬೋದಂತ ಚಾನ್ಸಸ್ ಇದೆಯಾ? ಏನಾಗ್ತಾ ಇದೆ ಈ ವಿಚಾರವಾಗಿ ಪ್ರಸನ್ನ?
ಮಲ್ತೇಶ್, ಜಗದೀಶ್ ಶೆಟ್ಟರ್ ಅವ್ರನ್ನ ಹಿಂದೆ ವಿಧಾನಸಭಾ ಚುನಾವಣೆ ಸಂದರ್ಭದಲ್ಲಿ ಕರೆತಂದಂತಹ ಕಾಂಗ್ರೆಸ್ ಕಹಿ ಅನುಭವವನ್ನು ಉಂಡಿದೆ, ಸಿಹಿಯಾದಂತಹ ಅನುಭವವನ್ನು ಉಂಡಿದೆ. ಒಂದು ನರೇಶನ್ ಅನ್ನ ಕ್ರಿಯೇಟ್ ಮಾಡೋದಕ್ಕೆ ಸಾಧ್ಯವಾಯಿತು. ಇದೀಗ ಲೋಕಸಭಾ ಚುನಾವಣೆಯ ಸಂದರ್ಭದಲ್ಲೂ ಕೂಡ ಬಿಜೆಪಿಯಲ್ಲಿ ಸಾಕಷ್ಟು ಗೊಂದಲಗಳಿದಾವೆ ಅನ್ನುವಂಥ ಒಂದು ನರೇಶನ್ ಅನ್ನ ಕ್ರಿಯೇಟ್ ಮಾಡೋದಕ್ಕೆ ಮತ್ತು ಒಕ್ಕಲಿಗ ಸಮುದಾಯವನ್ನ ಬಿಜೆಪಿ ಕಡೆಗಣಿಸ್ತಿದೆ ಅನ್ನುವಂಥ ಒಂದು ಮೆಸೇಜ್ ಅನ್ನ ಪಾಸ್ ಮಾಡೋದಕ್ಕೆ ಎಲ್ಲೋ ಒಂದ್ ಕಡೆ ಸದಾನಂದ ಗೌಡರ ಗೊಂದಲವನ್ನ ಕಾಂಗ್ರೆಸ್ ಬಳಸ್ಕೊಳ್ಳೋದಕ್ಕೆ ಹೊರಟಿದೆ ಅನ್ನುವಂಥದ್ದು ಅತ್ಯಂತ ಸ್ಪಷ್ಟ. ಈ ಕಾರಣಕ್ಕೋಸ್ಕರವೇ ಸದಾನಂದ ಗೌಡರು ಪಕ್ಷ ತೊರಿತಾರೆ ಅನ್ನೋದಾದ್ರೆ ಕಾಂಗ್ರೆಸ್ ಕಡೆ ಬರೋದಕ್ಕೆ ಬೇಕಾ ಅಂತ ಎಲ್ಲ ಒಂದು ಹೆಬ್ಬಾಗಿಲನ್ನ ತೆರೆದಿಡುವಂತ ಕೆಲಸವನ್ನ ಕೆಪಿಸಿ ಅಧ್ಯಕ್ಷ DK Shivakumar ಅವರು ಮಾಡಿದ್ದಾರೆ. ಇದೇ ಕಾರಣಕ್ಕೋಸ್ಕರ ಸದಾನಂದ ಗೌಡರು ಬಂದ್ರೆ ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರದಿಂದ ಟಿಕೆಟ್ ಅನ್ನ ಕೊಡುವಂತಹ ಸಾಧ್ಯತೆಯ ಬಗ್ಗೆಯೂ ಕೂಡ ಇವತ್ತು ದೆಹಲಿಯಲ್ಲಿ ನಡೆಯುವಂತಹ ಸಿಇಸಿ ಸಭೆಯ ಸಂದರ್ಭದಲ್ಲಿ ಕಾಂಗ್ರೆಸ್ನ ಹೈಕಮಾಂಡ್ನ ನಾಯಕರ ಜೊತೆಗೆ ಚರ್ಚೆ ಮಾಡೋದಕ್ಕೆ ತೀರ್ಮಾನವನ್ನ ಮಾಡಲಾಗಿದೆ. ಆದ್ರೆ ಒಂದು ಸದಾನಂದ ಗೌಡರು ಕಾಂಗ್ರೆಸ್ ಸೇರ್ಪಡೆ ಆಗ್ಬೇಕು ಅಂತಂದ್ರೆ ಅವರಿಗೆ ಪ್ರಮುಖವಾದಂತಹ ಸ್ಥಾನಮಾನಗಳನ್ನ ಕೊಡಬೇಕಾಗುತ್ತೆ, ಜೊತೆಗೆ ಟಿಕೆಟ್ ಅನ್ನು ಕೂಡ ಕೊಡಬೇಕಾಗುತ್ತೆ. ಈ ವಿಚಾರದಲ್ಲಿ ಕಾಂಗ್ರೆಸ್ ನಾಯಕರು ಒಮ್ಮತದ ಅಭಿಪ್ರಾಯಕ್ಕೆ ಬರೋದಕ್ಕೆ ಸಾಧ್ಯವಾಗಿಲ್ಲ. ಈಗ ಹೇಗಿದೆ ಪರಿಸ್ಥಿತಿ ಅಂತಂದ್ರೆ ಸದ್ಯ ಕಾಂಗ್ರೆಸ್ನಲ್ಲಿ ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರಕ್ಕೆ ಸದ್ಯಕ್ಕೆ ಅಭ್ಯರ್ಥಿಯೇ ಇಲ್ಲ.
Okay
ಪ್ರಿಯಾಕೃಷ್ಣ ಅವ್ರನ್ನ ಮನವೊಲಿಕೆ ಮಾಡಿದ್ರು ಕೂಡ ಅವರು ಅಲ್ಲಿ ಕಾಂಗ್ರೆಸ್ನ ಅಭ್ಯರ್ಥಿ ಆಗೋದಕ್ಕೆ ಶಾಸಕ ಪ್ರಿಯಾಕೃಷ್ಣ ಅವರು ಸಿದ್ಧರಾಗಿಲ್ಲ. ಈ ಕಾರಣಕ್ಕೋಸ್ಕರ ಅಕಸ್ಮಾತ್ ಸದಾನಂದ ಗೌಡರು ಕಾಂಗ್ರೆಸ್ ಕಡೆ ಬಂದಿದ್ದೇ ಆದ್ರೆ ಅವರಿಗೆ ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರದಿಂದ ಟಿಕೆಟ್ ಕೊಡಬೇಕು ಅನ್ನುವಂಥದ್ದು ಪ್ರಾಥಮಿಕ ಹಂತದ ಚರ್ಚೆಯಲ್ಲಿದೆ. ಇದಕ್ಕೆ ಎಲ್ಲ ನಾಯಕರು ಕೂಡ ಒಮ್ಮತದ ಅಭಿಪ್ರಾಯವನ್ನು ಸೂಚಿಸ್ತಾ ಇಲ್ಲ.
okay
ಸ್ವತಃ ಸಿಎಂ ಸಿದ್ದರಾಮಯ್ಯನವರಿಗೆ ಈ ಬಗ್ಗೆ ಒಂದು ಖಚಿತವಾದಂತಹ ನಿಲುವನ್ನು ವ್ಯಕ್ತಪಡಿಸೋದಕ್ಕೆ ಅವರು ಹಿಂದೇಟನ್ನು ಹಾಕಿದ್ದಾರೆ. ಈ ಕಾರಣಕ್ಕೋಸ್ಕರ ಸದಾನಂದ ಗೌಡರ ಪಕ್ಷ ಸೇರ್ಪಡೆಯ ವಿಚಾರ ಬಹುತೇಕ ಇವತ್ತು ದೆಹಲಿಯಲ್ಲಿ ಚರ್ಚೆ ಆಗುವಂತ ಸಾಧ್ಯತೆ ಇದೆ. ಇವತ್ತು ರಾತ್ರಿಯ ಒಳಗಾಗಿ ಅಥವಾ ನಾಳೆಯ ಬೆಳಗ್ಗಿನ ಒಳಗಾಗಿ ಒಂದು ಸ್ಪಷ್ಟ ಚಿತ್ರಣ ಸಿಗುವಂತ ಸಾಧ್ಯತೆ ಇದೆ.
okay,
ಮಾಲ್ತೇಶ.
thank you Prasanna.